ಕುಶಾಲನಗರ ಪುರಸಭಾ ವ್ಯಾಪ್ತಿಯ ವಿವಿಧೆಡೆ ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವ ಭೋಸರಾಜ್ ಭೇಟಿ ನೀಡಿ ಪರಿಶೀಲಿಸಿದರು. ಕುಶಾಲನಗರ ಕಾವೇರಿ ಸೇತುವೆ ಬಳಿ ಕಾವೇರಿ ನದಿ ವೀಕ್ಷಿಸಿದ ಸಚಿವರು ಬಳಿಕ ಟೌನ್ ಕಾಲೋನಿಯಲ್ಲಿ ಮಳೆಯಿಂದ ಹಾನಿಯಾದ ಜಯಪ್ರಕಾಶ್ ಅವರ ಮನೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಪರಿಹಾರ ಕ್ರಮಗಳ ಬಗ್ಗೆ ಅಧಿಕಾರಿಗಳೊಂದಿಗೆ ಚರ್ಚಿಸಿದರು. ಜೊತೆಯಲ್ಲಿದ್ದ ಶಾಸಕ ಡಾಕ್ಟರ್ ಮಂತರ್ಗೌಡ ಸಚಿವರಿಗೆ ಮಾಹಿತಿ ಒದಗಿಸಿದರು. ಇದೇ ಸಂದರ್ಭ ಕುಶಾಲನಗರ ಪುರಸಭಾ ನೂತನ ಸಭಾಂಗಣಕ್ಕೆ ಭೇಟಿ ನೀಡಿದ ಸಚಿವರಿಗೆ ಆಡಳಿತ ಮಂಡಳಿಯವರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭ ಮಾತನಾಡಿದ ಸಚಿವರು, ಕುಶಾಲನಗರದ ಪುರಸಭೆ ಕಟ್ಟಡ ಅತ್ಯಂತ ಸುಸಜ್ಜಿತವಾಗಿದೆ ಎಂದು ಶ್ಲಾಘಿಸಿದರು. ಸಮರ್ಪಕ ಆಡಳಿತ ವ್ಯವಸ್ಥೆಗೆ ಈ ಕಟ್ಟಡ ಪೂರಕವಾಗಿದೆ. ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಳ್ಳಲು ಹೆಚ್ಚಿನ ಅನುಕೂಲಕರವಾಗಿದೆ ಎಂದರು.
ಈ ಪುರಸಭಾ ಕಾರ್ಯಾಲಯಗಳೆಲ್ಲ ಹಳೆಯ ಕಟ್ಟಡಗಳಾಗಿದ್ದು, ಅವಕಾಶಗಳಿಲ್ಲ, ಸಭೆ ಮಾಡಲಿಕ್ಕೆ ಸಹಿತ ಸರಿಯಾದ ರೀತಿಯಲ್ಲಿ ಇಲ್ಲ. ಬಂದಿರತಕ್ಕಂಥ ಜನರು ಸಹಿತ ಸರಿಯಾದ ರೀತಿಯಲ್ಲಿ ಕೂಡಲಿಕ್ಕೆ ಮತ್ತು ಅವರ ಕಾಮಗಾರಿಗಳನ್ನು ನೆರವೇರಿಸಿಕೊಳ್ಳಲಿಕ್ಕೆ ಸಹಿತ ತೊಂದರೆ ಆಗ್ತದೆ. ಕುಶಾಲನಗರದಲ್ಲಿ ನೀವು ನಿಮ್ಮದೇ ಆದಂಥ ಒಂದು ಟ್ಯಾಕ್ಸ್ ಕಲೆಕ್ಷನ್ ಮತ್ತು ಡೆವಲಪ್ಮೆಂಟ್ ಅಲ್ಲಿ ಕೂಡಿ ಉತ್ತಮವಾದಂಥ ಸಭಾಂಗಣ ಮತ್ತು ಒಳ್ಳೆ ಕಟ್ಟಡ ನಿರ್ಮಾಣ ಮಾಡಿದೆ. ಹಾಗಾಗಿ ಇಲ್ಲಿ ಎಲ್ಲ ನಿಮ್ಮ ಸಿಬ್ಬಂದಿ ವರ್ಗಕ್ಕೆ ಇರ್ಬೋದು ಮತ್ತು ಬಂದು ಬರುವಂಥ ಜನರಿಗೆ ಇರ್ಬೋದು, ಅನುಕೂಲವಾಗುವಂಥ ಒಂದು ವಾತಾವರಣ ನಿರ್ಮಾಣ ಮಾಡಿದೆ. ಅದಕ್ಕೆ ಬಹಳ ಸಂತೋಷ. ನಿಮಗೆಲ್ಲರಿಗೂ ನಮ್ಮ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಅಷ್ಟೇ ಉತ್ತಮ ರೀತಿಯಲ್ಲಿ ಕೆಲಸ ಮಾಡುವಂಥ ಜವಾಬ್ದಾರಿ ಸಹಿತ ನಿಮ್ಮ ಮೇಲೆ ಇರ್ತದೆ. ಜನರಿಗೆ ಅನುಕೂಲ ಆಗಬೇಕು, ಸಮಯಕ್ಕೆ ಸಮಸ್ಯೆಗಳನ್ನು ಬಗೆಹರಿಸಬೇಕು ಮತ್ತು ನಗರದ ಅಭಿವೃದ್ಧಿ ಕಡೆ ತಾವೆಲ್ಲ ಕಾಳಜಿ ವಹಿಸಬೇಕು. ಕೇವಲ ಅಧ್ಯಕ್ಷರು, ಸದಸ್ಯರು ಮಾಡೋದ್ರ ಜೊತೆಯಲ್ಲಿ ಅಧಿಕಾರಿಗಳು ಸಹಿತ ನಿಷ್ಠೆಯಿಂದ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡಿದರೆ ಮಾತ್ರ ಈ ಪುರಸಭಾ ಏನೋ ಅಭಿವೃದ್ಧಿ ಆಗ್ತದೆ, ಒಳ್ಳೆಯ ಹೆಸರು ಬರ್ತದೆ, ನೀವು ಇಡೀ ರಾಜ್ಯಕ್ಕೆ ಮಾದರಿ ಆಗಲಿಕ್ಕೆ ಅವಕಾಶ ಆಗ್ತದೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲ ಅಧ್ಯಕ್ಷರು, ಸದಸ್ಯರು ಮತ್ತು ಇರತಕ್ಕಂಥ ನಮ್ಮೆಲ್ಲರ ಗಣ್ಯರ ಇವತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದೆಲ್ಲರಿಗೂ ನನ್ನ
ಶಾಸಕ ಮಂತರ್ಗೌಡ ಮಾತನಾಡಿ, ಅಧಿಕಾರಿಗಳು ಪಾರದರ್ಶಕವಾಗಿ ಕಾರ್ಯನಿರ್ವಹಿಸಬೇಕು. ಸಾರ್ವಜನಿಕರ ಕೆಲಸ ಕಾರ್ಯ ನಿಗದಿತ ಕಾಲಾವಧಿಯಲ್ಲಿ ಪೂರ್ಣಗೊಳಿಸಬೇಕು. ಆಡಳಿತ ವ್ಯವಸ್ಥೆಯನ್ನು ಸಾಮಾಜಿಕ ಜಾಲತಾಣಗಳಲ್ಲಿ ತೆಗಳುವಂತಹ ಕಾರ್ಯಕ್ಕೆ ಅವಕಾಶ ಮಾಡಿಕೊಡಬಾರದೆಂದು ಸೂಚಿಸಿದರು. ಪುರಸಭೆಗೆ ಆದಾಯ ಉಂಟು ಮಾಡುವ ಮಳಿಗೆಗಳನ್ನು ಆದಷ್ಟು ಬೇಗ ಹರಾಜು ಮಾಡುವ ಪ್ರಕ್ರಿಯೆ ನಡೆಸಬೇಕು ಎಂದರು. ರಸ್ತೆಗಳ ಅಭಿವೃದ್ಧಿಗೆ ವಿಶೇಷ ಅನುದಾನ ಒದಗಿಸಲು ಸಚಿವರಲ್ಲಿ ಮನವಿ ಮಾಡಿದರು.
ನಮ್ಮ ಸಿಬ್ಬಂದಿಗಳು, ನಾನು ಸರ್ ಕೆಲವು ಅವತ್ತು ನಾನು ಭಾಷಣದಲ್ಲಿ ಹೇಳಿದೆ ಸರ್, ಬಿಲ್ಡಿಂಗ್ ಮಾತ್ರ ಹೊಸ ಕಟ್ಬೋದು, ನಮ್ಮ ಮನಸ್ಸನ್ನ ಮಾತ್ರ ನಾವು ಬದಲಾವಣೆ ಆಗ್ತಾ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಿನ್ನೆ ಮೊನ್ನೆ ಎರಡು ಮೂರು ದೊಡ್ಡ ಕಂಪ್ಲೇಂಟ್ ಬಂತು, ನಿಮಗೂ ಬಂದಿರ್ಬೇಕು, ನನಗೂ ಗೊತ್ತಿರ್ಬೇಕು ಇದು. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಅರ್ಜಿ ಬಂದಾಗ ಯಾವ್ದ್ರಲ್ಲಾದ್ರೂ ಇರ್ಲಿ, ದಯವಿಟ್ಟು ಟ್ರಾನ್ಸ್ಪರೆಂಟ್ ಆಗಿ ಅವ್ರಿಗೆ ಇಷ್ಟು ದಿವಸ ಆಗುತ್ತೆ ಅಂತ ನೀವು ಹೇಳ್ಬೇಕಾಗುತ್ತೆ. ಏನಾಗುತ್ತೆ ಅಂತಂದ್ರೆ, ನಮ್ಮಲ್ಲಿ ಕಮ್ಯುನಿಕೇಶನ್ ಆಗಿಲ್ಲ, ನಾಳೆ ಬಾ, ನಾಳೆ ಬನ್ನಿ, ನಾಳೆ ಬನ್ನಿ, ಒಂದು ವಾರ ಬಿಟ್ಟು ಬನ್ನಿ. ಒಬ್ರು ಡೆತ್ ಸರ್ಟಿಫಿಕೇಟ್ಗೆ 1.5 ತಿಂಗಳು, 2 ತಿಂಗಳಾಗಿದೆ ಅಂತ ನನಗೆ ನೇರವಾಗಿ ನನಗೆ ಕೇಳಿದ್ರು. ದಯವಿಟ್ಟು ಅದ್ ನಾನು ಹೇಳ್ಬಿಟ್ಟು, ಇಲ್ಲ ನಾನು ದೊಡ್ಡವರು ಹೇಳ್ಬಿಟ್ಟು ನೀವು ಕೆಲಸ ಮಾಡ್ಬೇಕು ಅಂತ ಆ ಮನಸ್ಸಲ್ಲಿ ತಮ್ಮ ಸಿಬ್ಬಂದಿಗಳು ಇಟ್ಕೋಬಾರ್ದು ಅಂತ ಹೇಳ್ತಾರೆ. ಇದು ಭಾಷಣಕ್ಕೋಸ್ಕರ ಅಲ್ಲ. ಮುಂಚೆ ರಾಜಕಾರಣಿಗಳು ತಲುಪೋದು ಕಷ್ಟ ಇತ್ತು, ಒಂದು ಗಮನಕ್ಕೆ ತರದ್ ತಲುಪೋದು ಕಷ್ಟ ಇತ್ತು. ಈಗ ಸರ್, ಸಣ್ಣ ವಿಚಾರನೂ DC ಅವ್ರಿಗೆ ಹೇಳ್ತಾರೆ, ನಮಗೆ ಹೇಳ್ತಾರೆ, ನಿಮಗೂ ಹೇಳ್ತಾರೆ. ಈಗ ದಾರಿ ಬಂದಾಗ ಎಷ್ಟು ಸರಿ DC ಇಲ್ಲ, ಕರೆಂಟ್ ಇಲ್ಲ ಅಂತ ನಿಮಗೂ ಫೋನ್ ಮಾಡೋಂಥ ಸಂದರ್ಭದಲ್ಲಿ ಡೈರೆಕ್ಟ್ ಆಗಿ ಸಂಪರ್ಕ ಮಾಡೋಂಥ ವಿಚಾರ ಸಾರ್ವಜನಿಕರಿಗೆ ಆ ಶಕ್ತಿ ಬಂದಿದೆ ಈಗ. ದಯವಿಟ್ಟು ನಮ್ಮ ಸಿಬ್ಬಂದಿಗಳು ಯಾರ್ಯಾರು ಇಲ್ಲಿ ಕೂತವ್ರೆ, ಹೊಸ ಬಿಲ್ಡಿಂಗ್ ಅಲ್ಲಿ ಹೊಸ ಹುಮ್ಮಸ್ಸು ಇರ್ಬೇಕು, ಹೊಸ ಕಳೆನೂ ಬರ್ಬೇಕು. ಜನನ ಆದಷ್ಟು ಕಾಯಿಸ್ದಂಗೆ ಕೆಲಸ ಮಾಡ್ಲಿಕ್ಕೆ ನಾವು ಒಂದು ಜವಾಬ್ದಾರಿ ತಗೊಂಡ್ರೆ ನಮಗೂ ಒಳ್ಳೆ ಹೆಸರು, ನಿಮಗೂ ಒಳ್ಳೆ ಹೆಸರು, ಗೆದ್ದಿರಂತ ನಮ್ಮ ಆಡಳಿತ ಮಂಡಳಿಗೂ ಒಳ್ಳೆ ಹೆಸರು. ಯಾಕೆ ಅಂತಂದ್ರೆ ನೀವು ಕರೆಕ್ಟ್ ಆಗಿ ಅಂದ್ರೆ ಒಂದು ರೀತಿಯಲ್ಲಿ ಕೋಆರ್ಡಿನೇಷನ್ ಆಗಿ ಕೆಲಸ ಮಾಡಲಿಲ್ಲ ಅಂದ್ರೆ ನಮಗೆ ಕೆಟ್ಟ ಹೆಸರು. ದಯವಿಟ್ಟು ಆಮೇಲೆ ಫೇಸ್ಬುಕ್, ವಾಟ್ಸ್ಆಪ್, ಸೋಷಿಯಲ್ ಮೀಡಿಯಾದಲ್ಲಿ ಅಗೌರವ ಬರೆಯಂತ ಅವಕಾಶ ನಾವು ಕೊಡಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ನನಗೆ ಗೊತ್ತಿರಂಗೆ ಎಲ್ಲಾ ಮಾರ್ಗಕ್ಕೂ ಒಂದು ದಾರಿ ಇದ್ದೇ ಇರ್ತದೆ. ಅದನ್ನ ಹುಡ್ಕೊಂಡು ನಾವು ಮಾಡಿಸ್ಕೊಡ್ಬೇಕು ಅವರಿಗೆ. ಒಂದ್ ಡೆತ್ ಸರ್ಟಿಫಿಕೇಟ್ಗೆ 2 ತಿಂಗಳು ಅಂತಂದ್ರೆ ಪಾಪ ಅವ್ರು ಎಷ್ಟು ನೋವಲ್ಲಿ ಇರ್ಬೋದು ಅಂತ ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಫಾರಂ 3 ಇರ್ಬೋದು, ಅದಕ್ಕೂ ಸ್ವಲ್ಪ ಟೈಮ್ ಆಯ್ತಾ ಇದೆ. ಗಿರೀಶ್ ಅವರೇ, ನೀವು ಚೀಫ್ ಆಫೀಸರ್ ಇಲ್ಲಿಗೆ ಎಲ್ಲಾನು ವಿಶ್ವಾಸ ತಗೊಂಡು ಸಿಬ್ಬಂದಿಗಳಿಗೆ ಏನ್ ಕಷ್ಟ ಇದೆ ಅಂತ ಕೇಳಿ. ಯಾಕಂದ್ರೆ ಬರೀ ನಾವು ಒತ್ತಡ ಮಾಡ್ಬೋದು ಮಾತ್ರ, ಅವ್ರ ಕಷ್ಟಕ್ಕೆ ಏನಂತ ಕೇಳ್ಬಿಟ್ಟು ಸಾರ್ವಜನಿಕರಿಗೆ ಒಳ್ಳೆ ಕೆಲಸ ಮಾಡೋಂತ ಅವಕಾಶ ಮಾಡಿ ಸರ್. ವಿಶೇಷವಾಗಿ ಇದು ಇದು ಇಡೀ ಕಟ್ಟಡ ಅವ್ರ ಹೆಸರಲ್ಲಿ, ಅಂದ್ರೆ ಅವ್ರ ವೆಚ್ಚದಲ್ಲೇ ಕಟ್ಟಿರೋದು ಸರ್. ಸರ್ಕಾರದಿಂದ 1 ರೂಪಾಯಿ ನನ್ಗೆ ಗೊತ್ತಿರಂಗೆ ಅನುದಾನ ಇಲ್ಲ. ಇದೇ ರೀತಿ ಮಡಿಕೇರಿನೂ, ಕುಶಾಲನಗರ ಇರ್ಬೋದು, ಸೋಮವಾರಪೇಟೆ, ವಿರಾಜಪೇಟೆ ಎಲ್ಲಾ ಟೌನ್ಗಳು ಈ ತರ ಒಂದು ಟ್ಯಾಕ್ಸ್ ಕಲೆಕ್ಷನ್ ಆಗಿ ಕರೆಕ್ಟ್ ಆಗಿ ಮಾಡಿದ್ರೆ ಈ ತರ ಬಿಲ್ಡಿಂಗ್ ನಮ್ಮ ಜಿಲ್ಲೆಗೆ ಅವಶ್ಯಕತೆಗಳಿದೆ. ಅದೇ ವಿಚಾರದಲ್ಲಿ ನಮಗೆ ಸರ್ ಇಲ್ಲಿ ಅಂಗಡಿ ಮಳಿಗೆಗಳು ಹರಾಜ್ ಪ್ರಕ್ರಿಯೆಗೆ ಇನ್ನೂ ಸ್ವಲ್ಪ ಏನೋ ಪೆಂಡಿಂಗ್ ಇದೆ. ಅದೇನ್ ಕಾನೂನು ರೀತಿಯಲ್ಲಿ ಸನ್ಮಾನ್ಯ DC sir ಅವ್ರ ಹತ್ರ ಮಾತಾಡ್ಕೊಂಡು ಅದ್ ಯಾವ ರೀತಿಯಲ್ಲಿ ಕಾನೂನು ಚೌಕಟ್ಟಲ್ಲಿ ಕಾನೂನು ಇದರಲ್ಲಿ ಹೆಂಗೆ ಸರ್ಕಾರಕ್ಕೆ ಅಂದ್ರೆ ನಿಮ್ ಮುನ್ಸಿಪಾಲಿಟಿಗೆ ಹೆಂಗ್ ಆದಾಯ ಸಿಗ್ತದೆ ಅಂತ ಪ್ರಯತ್ನ ಮಾಡಿಕೊಂಡು ಆ ಕಾಮಗಾರಿಗಳು ಪ್ರಾರಂಭ ಮಾಡಿ.
ನಂತರ ಕುಶಾಲನಗರ ಸಮೀಪದ ಕಣಿವೆ ತೂಗು ಸೇತುವೆಯನ್ನು ಸಚಿವ ಭೋಸರಾಜ್ ಪರಿಶೀಲಿಸಿದರು. ಭಾರೀ ಮಳೆಗೆ ಕಾವೇರಿ ನದಿ ಉಕ್ಕಿ ಹರಿದು ಸೇತುವೆಗೆ ಹಾನಿಯಾದ ಹಿನ್ನೆಲೆಯಲ್ಲಿ ದುರಸ್ತಿಗೆ ಸಂಬಂಧಿಸಿದ ಇಲಾಖೆಗೆ ಸೂಚಿಸಿದರು. ನಂತರ ಸುಳ್ಯ ಬಳಿಯ ಅರಂತೋಡಿನಲ್ಲಿ ಸಾರಿಗೆ ಬಸ್ಗಳ ನಡುವೆ ಉಂಟಾದ ಅಪಘಾತದಲ್ಲಿ ಮೃತಪಟ್ಟ ರಂಗಸಮುದ್ರ ನಿವಾಸಿ ಬೋಜಮ್ಮ ಅವರ ನಿವಾಸಕ್ಕೆ ಭೇಟಿ ನೀಡಿದ ಉಸ್ತುವಾರಿ ಸಚಿವ ಭೋಸರಾಜ್ ಹಾಗೂ ಶಾಸಕ ಮಂತರಗೌಡ ಮೃತರ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ನಂತರ ಹಾರಂಗಿ ಜಲಾಶಯಕ್ಕೆ ತೆರಳಿ ವೀಕ್ಷಣೆ ಮಾಡಿದ ಸಚಿವರು ಮಾಧ್ಯಮದೊಂದಿಗೆ ಮಾತನಾಡಿದರು.
ಇವತ್ತು ನಾಳೆ 2 ದಿವಸ ಈ ಮಳೆ ಹಾನಿಯಾಗಿದೆ. ಯಾಕಂದರೆ ಭಾಳ ದಿವಸದಿಂದ ಈ ವರ್ಷ ಒಂದು ತಿಂಗಳು ಎರ್ಲಿಯಾಗಿ ಮಾನ್ಸೂನ್ ಪ್ರಾರಂಭ ಆಯಿತು. ಮತ್ತು ಈ ಭಾಗದಲ್ಲಿ ಆಲ್ಮೋಸ್ಟು ಕೊಡಗು ರೆಡ್ ಅಲರ್ಟ್ನಲ್ಲೇ ಇತ್ತು. ಭಾಳ ತೊಂದರೆ ಆಗಿದೆ. ಡ್ಯಾಮೇಜಸ್ಸು, ರೋಡ್ಸ್ ಮೇಜರ್ ಡ್ಯಾಮೇಜಸ್ ಕಾಣ್ತಾ ಇದೆ. ಅದು ಬಿಟ್ಟರೆ ಎಲ್ಲ ಪ್ರಿಕಾಷನರಿ ಸ್ಟೆಪ್ಸ್ ತೊಗೊಳ್ಳೋದ್ರಿಂದ ಯಾವುದೇ ಜಾಸ್ತಿ ಮಾನಹಾನಿ ಆಗಲಿ ಮತ್ತೊಂದು ಆಗಲಿಕ್ಕೆ ಸಹಜ ಆಗಲಿಲ್ಲ. ಈ ಮನೆಗಳು ಎಲ್ಲ ಬಿದ್ದಿರ್ತಕ್ಕಂಥ ಸಹಿತ ಈಗಾಗಲೇ ಅವರು ರಿಪೋರ್ಟ್ ಮಾಡ್ಕೊಂಡು ತಕ್ಷಣ ಪರಿಹಾರ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತಾಯಿದ್ದಾರೆ. ಸೊ ಈಗ ನಿನ್ನೆ ಬಸ್ ಆಕ್ಸಿಡೆಂಟ್ ಆಗಿದ್ದಾರೆ, ಅವ್ರ ಜೊತೆಗೆ ಅಲ್ಲಿ ಹೋಗಿ ಬಂದಿದ್ವಿ, ನೋಡ್ಕೊಂಡು ಮಾಡ್ಕೊಂಡು ಬಂದಿದ್ವಿ. ಸೊ ಈಗ ಯಾಕಂದರೆ ಇಲ್ಲಿ ಮಳೆ ಆಗೋದಿಲ್ಲ ಅಂದ್ರೆ ಏನಂದರೆ ಈಗ ಇತರ ಡ್ಯಾಮ್ಗಳು ಸಹಿತ ಎಲ್ಲ ವಿರಳಾಗಿ ಇವತ್ತು ತಮಿಳುನಾಡಿಗೆ ಸಹಿತ ಸಾಕಷ್ಟು ನೀರು ಹೋಗಿದೆ. ಸೊ ಈಗ ಸ್ವಲ್ಪ ಕಡಿಮೆ ಆದರೆ ಭಾಳ ಒಳ್ಳೇದಂಬುದು ರೈತರ ಅಭಿಪ್ರಾಯ ಇದೆ. ಸೊ ಏನಾಗ್ತದೆ ನೋಡೋಣ ಅಂತ. ಏನಾದರೂ ಒಟ್ಟಿಗೆ ಈ ಭಾಗದಲ್ಲಿ ಜಾಸ್ತಿ ಮಳೆ ಆಗೋದಿಲ್ಲ ಅಂದರೆ ನಮಗೆ ಸೌತ್ ಕರ್ನಾಟಕಕ್ಕೆಲ್ಲ ಉಪಯೋಗ ಆಗಿರ್ತಕ್ಕಂಥದ್ದು. ಜಿಲ್ಲಾ ಪಂಚಾಯತು, DC ಅವ್ರಿಗೆ ಮತ್ತು ಎಲ್ಲ ಕೂತ್ಕೊಂಡು ಈವ್ನಿಂಗ್ ಒಂದು ಎಲ್ಲ ನೋಡ್ಕೊಂಡು ಬಂದು ಇವತ್ತು ಈ ಮಡಿಕೇರಿ ಕ್ಷೇತ್ರದೆಲ್ಲ ನೋಡಿ ಇನ್ನೊಂದು 2-3 ಸ್ಪಾಟ್ ನೋಡ್ಕೊಂಡು ಸಾಯಂಕಾಲ ಫ್ಲಡ್ ಡ್ಯಾಮೇಜಸ್ ಏನಿದೆ ನೋಡ್ಕೊಂಡು ಶಾಸಕರಿಬ್ಬರು ನಾವು ಮತ್ತು ಮುಖ್ಯಮಂತ್ರಿಗಳಿಗೆ ಗಮನ ತಂದು ಒಂದು ರಿಪೋರ್ಟ್ನು ಕೊಡಲಿಕ್ಕೆ ಕೇಳಿದ್ದಾರೆ. ಎಲ್ಲ ಜಿಲ್ಲಾ ಮಂತ್ರಿಗಳು ಕೇಳಿದ್ದಾರೆ, ನಮಗೂ ನಾನು ಹೇಳಿದೆ. ಇಲ್ಲಿ ಮೇಜರ್ ಆಗಿದ್ದೆ ನೀವು ಹೇಳಿದಂಗೆ ಮನೆಗಳು ಡ್ಯಾಮೇಜ್ ಆಗಿರ್ತದೆ ಮತ್ತು ರಸ್ತೆಗಳು ಸಹಜವಾಗಿ ಭಾಳಷ್ಟು ಆಗಿದ್ದು ಮತ್ತು ಲೋ ಲೆವೆಲ್ ಬ್ರಿಡ್ಜಸ್ಸನ್ನು ಕೆಲವು ಕಡೆ ಇದಾಗಿದೆ. ಎಲ್ಲ ಸಾಯಂಕಾಲ ಎಲ್ಲ ಅದನ್ನು ಅಧಿಕಾರಿಗಳಿಂದ ಮಾಹಿತಿ ಪಡೆದು ಒಂದು ರಿಪೋರ್ಟ್ ಮಾಡಿ ನಾಳೆ ಟೆಂಪರರಿ ಇಮಿಡಿಯೇಟ್ಲಿ ಏನು ಮಾಡಲಿಕ್ಕೆ ಸಾಧ್ಯ ಅದು KDP ಮೀಟಿಂಗ್ನಲ್ಲಿ ಆ ಅಧಿಕಾರಿಗಳಿಗೆ ಆದೇಶ ಕೊಟ್ಟು ಮತ್ತು ಪರ್ಮನೆಂಟ್ ನೇಚರ್ ಆಫ್ ವರ್ಕ್ಸ್ ಮಾಡಲಿಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆ ಸಚಿವರಿಗೆ, ಕಾರ್ಯದರ್ಶಿಗಳಿಗೆ, ಅದರ ಜೊತೆಯಲ್ಲಿ ಮುಖ್ಯಮಂತ್ರಿಗಳು ಸಹಿತ ನಾನು ಮತ್ತು ಶಾಸಕರೆಲ್ಲ ಕೊಡ್ತೀವಿ ಮತ್ತು ಜಿಲ್ಲಾಧಿಕಾರಿಗಳು ಸಹಿತ ಒಂದು ರಿಪೋರ್ಟ್ ಕಳಿಸ್ತಾ ಇದ್ದಾರೆ.
ಈ ಸಂದರ್ಭ ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮಿ ಚಂದ್ರು, ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಬಿ ಸುರೇಶ್, ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್, ಜಿಲ್ಲಾಧಿಕಾರಿ ವೆಂಕಟರಾಜ್, ಎಸ್ಪಿ ರಾಮರಾಜನ್, ತಹಶೀಲ್ದಾರ್ ಕಿರಣ್ ಗೌರಯ್ಯ, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ಕೆಪಿಸಿಸಿ ಸದಸ್ಯ ನಟೇಶ್ ಗೌಡ, ಮಂಜುನಾಥ್ ಗುಂಡೂರಾವ್ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಪುರಸಭಾ ಸದಸ್ಯರು, ಪಕ್ಷದ ಕಾರ್ಯಕರ್ತರು ಇದ್ದರು.